ಎಸ್ ಎಂ ಕೃಷ್ಣ ಸಾಹೇಬ್ರ ನಿಧನ ಇದೇನೋ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಅಗಾಧವಾದಂಥ ನುಕ್ಸಾನ, ಅದರ ಜೊತೆಗೆ ಇಡೀ ದೇಶಕ್ಕೆ ಕೂಡ. ಯಾಕಂದರೆ ಅವರು ಭಾರತ ದೇಶದ ರಾಜಕಾರಣದಲ್ಲಿ ಎಲ್ಲ ಹುದ್ದೆಗಳನ್ನು ಹೊಂದಿರತಕ್ಕಂಥವ್ರು. ಅಪ್ಪರ್ ಹೌಸ್ನಲ್ಲಿ ಕೆಲಸ ಮಾಡಿದ್ದಾರೆ, ಲೋವರ್ ಹೌಸ್ನಲ್ಲಿ ಕೆಲಸ ಮಾಡಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರನ್ನು ನಾನು ಭಾಳ ಹತ್ತಿರದಿಂದ ಕಂಡಿದ್ದೇನೆ, ಹಲವಾರು ಸಲ ನಾನು ಭೇಟಿಯಾಗಿದ್ದೇನೆ. ನನ್ನ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಇರ್ತಕ್ಕಂಥದ್ದು, ವೆನ್ ಎವರ್ ನಾನು ಯಾವಾಗ ಅವ್ರಿಗೆ ಯಾವಾಗ ನಾನು ಅವ್ರಿಗೆ ಭೇಟಿಯಾಗಿದ್ದೀನಿ, I always felt one of the most visionary leader, aristocratic lead aristocratic leader ಅಂತ ಕೂಡ ಹೇಳ್ಬೋದು, ಸ್ಟೈಲಿಶ್ ಲೀಡರ್ ಅಂತ ಕೂಡ ಹೇಳ್ಬೋದು. ಆಲ್ವೇಸ್ ಅವರು ಒಂಥರ ವಿಷನರಿ ಲೀಡರ್ ಆಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಗ್ರೋತಿಗೆ ಇವತ್ತು I T industry ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಎಸ್ ಎಂ ಕೃಷ್ಣ ಅವರು ನಾನು ಅನಿಸ್ಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅವರು ಇವತ್ತೇನೋ ನಿಧನ ಹೊಂದಿದ್ದಾರೆ, ಅವ್ರ ಫ್ಯಾಮಿಲಿಗೆ ಆ ಭಗವಂತ, ಆ ದೇವರು ಆ ಎದುರಿಸ್ತಕ್ಕಂಥ ಆ ನಷ್ಟವನ್ನು ಎದುರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಅವ್ರ ಫ್ಯಾಮಿಲಿಗೆ ದಯಪಾಲಿಸಲಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ತಮ್ಮನ್ನು ವಿಶೇಷವಾಗಿ ಪ್ರೀತಿ ಗೌರವದಿಂದ ನೋಡ್ಕೊತಾ ಇದ್ರು.
ನನಗೆ ಅವರು ಗವರ್ನರ್ ಆದಂಥ ಸಂದರ್ಭದಲ್ಲಿ, ಮಹಾರಾಷ್ಟ್ರದ ಗವರ್ನರ್ ಆದಂಥ ಸಂದರ್ಭದಲ್ಲಿ ನಾನು ಹಲವಾರು ಸಲ ಭೇಟಿ ಮಾಡಿದ್ದೀನಿ. ನಾನು ಮೊದಲನೇ ಬಾರಿಗೆ ಆ, ನಾನು ಕಾಂಗ್ರೆಸ್ ಸೇರಿದಂಥ ಸಂದರ್ಭದಲ್ಲಿ ಅಲ್ಲಿಂದ ನನಗೆ ಅವರಿಗೆ ಸಂಪರ್ಕದಲ್ಲಿದ್ದೆ. ನನ್ನ ಆ, ಸಂಬಂಧಗಳು ಅವ್ರ ಜೊತೆಗೆ ಭಾಳ ಆತ್ಮೀಯವಾಗಿಂತ ಸಂದ ಸಂಬಂಧಗಳು ಇದು. ಭಾಳ ಹಲವಾರು ಸಲ ನಾನು ಜಾಸ್ತಿ ಮೀಟ್ ಆಗಿಲ್ಲ, ಒಂದು ಐದಾರು ಸಲ ಮೀಟ್ ಆಗಿದ್ರು ಕೂಡ ನನಗೆ ಭಾಳ ಅತ್ಯಂತ ಆತ್ಮೀಯತೆಯಿಂದ, ಗೌರವದಿಂದ ನನಗೆ ಭಾಳಷ್ಟು ಸರಿ ಮಾರ್ಗದರ್ಶನ ನೀಡುತ್ತಾ ಇಡೀ geo political sign geo political situations ಬಗ್ಗೆ, ಫಾರಿನ್ ಅಫೇರ್ಸ್ ಬಗ್ಗೆ ನನಗೆ ಭಾಳಷ್ಟು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥವ್ರು, ನನಗೆ ಮಾರ್ಗದ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ಎಸ್ ಎಂ ಕೃಷ್ಣ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ನೆನೆಸಲಿಕ್ಕೆ ಇಚ್ಛೆ ಬಯಸ್ತೀನಿ. Thank you.